ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಹಿತು ಯಾದವ್ ಯೂಟ್ಯೂಬ್ ಚಾನಲ್. ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ. ಅದೇನಪ್ಪ ಅಂತಂದರೆ, ನಾನಿವತ್ತೊಂದು mic purchase ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಾನು ಈ mic review ಮಾಡಿ ಹೇಗಿದೆ ಅಂತ ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ಮೊದಲನೇದಾಗಿ ಇದನ್ನು ಈಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ ಪ್ಯಾಕು. ಇದು ಡಿಜಿಟೆಕ್ದು. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಇದನ್ನು ಓಪನ್ ಮಾಡಿದ್ರೆ ಈ ಥರ ಇರುತ್ತೆ. ನೆಕ್ಸ್ಟು ಆಕ್ಸೆಸರೀಸ್ ಬಾಕ್ಸ್. ನೋಡಿ, ಆಕ್ಸೆಸರೀಸ್ ಬಾಕ್ಸಲ್ಲಿ ಇದೇನು, ಇದು ಹೊರಗಡೆ ಏನಾದ್ರು ಓಡಾಡಬೇಕಾದ್ರೆ ಆ ಮೈಕಿಗೆ ಹಾಕಿ ಈ ಥರ ಇಟ್ಕೊಂಡು ಮಾತಾಡೋಕ್ಕೆ. ಇದು ಆ ಗಾಳಿ ಸೌಂಡನ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ನೆಕ್ಸ್ಟು ಒಂದು ಚೀಲ ಕೊಟ್ಟಿದ್ದಾರೆ. ಈ ಚೀಲದಲ್ಲಿ ಒಂದು ಇದು ಐಫೋನ್ಗೆ ಕನೆಕ್ಟ್ ಮಾಡೋಕ್ಕೆ ಒಂದು C type to lightning cable ಒಂದು ಪಿನ್ ಥರ ಕೊಟ್ಟಿದ್ದಾರೆ. ಮತ್ತು ಇದು ಇದನ್ನು ಚಾರ್ಜ್ ಮಾಡೋಕ್ಕೆ ಟೈಪ್ ಸಿ ಚಾರ್ಜರ್ ಕೊಟ್ಟಿದ್ದಾರೆ. ನೋಡಿ, ಇಷ್ಟುದ್ದ ಇದೆ ಇದು. ನೋಡಿ, ಫೈನಲಿ ಇದೇ ಮೇನ್ ಪ್ರಾಡಕ್ಟು ಡಿಜಿಟೆಕ್ ಕಂಪ್ನಿದು. ಇದನ್ನು ಓಪನ್ ಮಾಡಿದ್ರೆ ಈ ಥರ ಮೂರು ಇರ್ತವೆ. ಇದು ಒಂದು ರಿಸೀವರು, ಇದು ಎರಡು ಮೈಕು. ಇಲ್ಲಿಗೆ ಪ್ಲೇಸ್ ಮಾಡ್ಕೋಬೋದು. ಇಲ್ಲಿ ಈ ಥರ ಪ್ಲೇಸ್ ಮಾಡ್ಕೊಂಡು ಮಾತಾಡೋದು. ಹಿಂಗೆ ಮಾತಾಡಿದ್ರೆ ಈಗ ಕೇಳಿಸುತ್ತೆ. ಅದನ್ನು ತೋರಿಸ್ತೀನಿ ಯಾವ ಥರ ಕೇಳಿಸುತ್ತೆ ಈ ಮೈಕಲ್ಲಿ ಮಾತಾಡಿದ್ರೆ ಅಂತ. ಈಗ ಈಗ ನೀವೇನು ಕೇಳ್ತಾ ಇದ್ದೀರಾ ಅದು ನನ್ನ ಫೋನಿಂದ ಬರ್ತಾ ಇರೋ ವಾಯ್ಸು. ನೆಕ್ಸ್ಟ್ ಈ mic ಹಾಕಿ ತೋರಿಸ್ತೀನಿ ಯಾವ ಥರ ಕ್ಲಾರಿಟಿ ಇರುತ್ತೆ ನೋಡ್ಕೊಂಬರ್ರಿ ಒಂದ್ಸರಿ. ಇಷ್ಟು ಐಟಮ್ಸು. ಇನ್ನು ಇದರಲ್ಲಿ ಒಂದು ಮ್ಯಾನ್ಯಲ್ ಕೊಟ್ಟಿದ್ದಾರೆ, ನೋಡ್ಬೋದು ಹೆಂಗೆ ಹೆಂಗೆ ಯೂಸ್ ಮಾಡ್ಬೋದು ಅಂತ. ಆಮೇಲೆ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಮೈಕು, ಒಂದು ಈ ಥರ ಇದಕ್ಕೆ ಕನೆಕ್ಟ್ ಮಾಡಿ ಐಫೋನ್ಗೆ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಈ ಥರ ಇದೊಂದು. ಈ ಬಾಕ್ಸಲ್ಲಿ ಟೋಟಲ್ ಆಗಿ ಇಷ್ಟು ಆಕ್ಸೆಸರೀಸ್ ಬರ್ತವೆ ನೋಡಿ. ಇದೊಂದು ವಾಟರ್ ಪ್ರೂಫ್ ಚೀಲ, ಇದೆಲ್ಲ ಹಾಕೊಂಡು ಒಂದು ಹತ್ರ ಇಟ್ಕೊಳ್ಳೋಕ್ಕೆ. ಯಾಕಂದರೆ ಇದನ್ನು ಪ್ರತಿ ಸರಿ ಬಾಕ್ಸಲ್ಲಿ ಪ್ಯಾಕ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಇದೊಂದು ಚೀಲ ಕೊಟ್ಟಿದ್ದಾರೆ. ಬನ್ನಿ ಈಗ ಫೋನ್ಗೆ ಕನೆಕ್ಟ್ ಮಾಡಿ ವಾಯ್ಸ್ ಕ್ಲಾರಿಟಿ ಯಾವ ಥರ ಇರುತ್ತೆ ಅಂತ ಕೇಳೋಣ. ಫೋನ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ ಇದನ್ನ ಫೋನ್ಗೆ ಈಗ.
ಈಗ ನೀವು ಕೇಳ್ತಿರೋ ವಾಯ್ಸ್ ಬಂದು ಈ ಮೈಕಿಂದ. ಈ mic ಆಡಿಯೋ ಕ್ವಾಲಿಟಿ ಯಾವ ಥರ ಬರ್ತಿದೆ ಗೊತ್ತಿಲ್ಲ, ಮೋಸ್ಟ್ಲಿ ಚೆನ್ನಾಗೇ ಬರ್ತಿರ್ಬೋದು. ಯಾಕಂದರೆ ನಾನು ತುಂಬ ವೀಡಿಯೋಸ್ನ ರಿವ್ಯೂ ನೋಡಿ, ಒಂದು ಹತ್ತಾರು ವೀಡಿಯೋ ಯೂಟ್ಯೂಬಲ್ಲಿ ನೋಡಿ ಆಮೇಲೆ ಈ ಮೈಕ್ನ ಆರ್ಡರ್ ಮಾಡಿದೆ. ಸೊ ಆಗಲೇ ಕೊಟ್ಟನಲ್ಲ, ಇದು ವಿಂಡ್ ಶೀಲ್ಡ್ ಥರ ಇಲ್ಲಿಗೆ ಹಾಕೋದು, ಇದು ಥರ ಹಾಕಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಹಿತು ಯಾದವ್ ಯೂಟ್ಯೂಬ್ ಚಾನಲ್. ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ವೀಡಿಯೋ ಜೊತೆ. ಆ ವಿಡಿಯೋ ಏನಪ್ಪ ಅಂತಂದರೆ, ನಿಮಗೆ ಒಂದು ಕ್ಲಾರಿಟಿ ವಿಡಿಯೋ ಆಡಿಯೋನ ಕೊಡಬೇಕು ಅಂತ ನಾನೊಂದು mic ತರಿಸಿದ್ದೀನಿ. ಸೊ ಈಗ ನೀವು ವಾಯ್ಸ್ ಕೇಳ್ತಿರೋದು ಈ ಮೈಕ್ನಿಂದ. ಈ ಆಡಿಯೋ ಕ್ವಾಲಿಟಿ ಹೆಂಗೆ ಬಂದಿದೆ ಗೊತ್ತಿಲ್ಲ, ಬಟ್ ಎರಡಕ್ಕೂ ಕಂಪೇರ್ ಮಾಡಿ ಯಾವ್ದು ಚೆನ್ನಾಗಿದೆ, ವಿತ್ mic ಚೆನ್ನಾಗಿತ್ತಾ ವಿತೌಟ್ mic ಚೆನ್ನಾಗಿತ್ತಾ ಕಮೆಂಟ್ ಮಾಡಿ. ಹೆಂಗೆ ಬಂದಿದೆ ಒಂದ್ಸರಿ ಕೇಳಿ ನೋಡ್ತೀವಿ ನಾವು. ಈಗ ಜಸ್ಟ್ ನಾವು ಈಗ ಈ ಆಡಿಯೋ ಕ್ವಾಲಿಟಿನ ಚೆಕ್ ಮಾಡಿದ್ವಿ. ಆಡಿಯೋ ಕ್ವಾಲಿಟಿ ಮಾತ್ರ ಮಸ್ತ್ ಇದೆ, ವಿಡಿಯೋದಲ್ಲಿ ಚೆನ್ನಾಗಿ ಬಂದಿದೆ. ಸೊ ಈಗ ಇದನ್ನ ಹೇಗೆ ಯೂಸ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನ ಇಲ್ಲಿ ಆನ್ ಮಾಡೋಕ್ಕೆ ಮತ್ತು ಆಫ್ ಮಾಡೋಕ್ಕೆ ಒಂದು ಬಟನ್ ಕೊಟ್ಟಿರ್ತಾರೆ. ಇದನ್ನ ಟೂ ಟೈಮ್ ಪ್ರೆಸ್ ಮಾಡಿದ್ರೆ ಮ್ಯೂಟ್ ಆಗುತ್ತೆ. ನೋಡಿ, ಈ ಥರ ರೆಡ್ ಕಲರ್ ಬಂದರೆ ಮ್ಯೂಟ್ ಆಗಿದೆ ಅಂತ. ಮತ್ತೆ ಇದನ್ನ ಅನ್ಮ್ಯೂಟ್ ಮಾಡಬೇಕಂದ್ರೆ ಈ ಥರ ಈ ಥರ ಆದರೆ ಮತ್ತೆ ಅನ್ಮ್ಯೂಟ್ ಆಗುತ್ತೆ. ಈಗ ರೆಕಾರ್ಡಿಂಗಲ್ಲಿ ಇದೆ ಇದು. ಸೊ ಇದನ್ನ ಈ ಥರ ಕಾಲರ್ಗೆ ಕನೆಕ್ಟ್ ಮಾಡ್ಕೊಂಡು ನಾವು ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಇದ್ರ ಒಂದು charging capacity five to six hour ಬರುತ್ತೆ. ಇದನ್ನ ಒಂದನ್ನ ಇಟ್ಕೊಂಡು ಫೈವ್ ಟು ಸಿಕ್ಸ್ ಅವರ್ಸ್ ನಾವು ನಾನ್ ಸ್ಟಾಪ್ ಆಗಿ ಮಾತಾಡ್ಬೋದು. ಇದು ಖಾಲಿ ಆದಮೇಲೆ ಇದು ಮತ್ತೆ ಇದ್ರೊಳಗಡೆ ಇಟ್ಟರೆ ಆಟೋಮೆಟಿಕ್ಕಾಗಿ ಚಾರ್ಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಿದೆ ಚಾರ್ಜ್ ಆಗ್ತಿರೋದು. ಹೇಗೆ ನಮ್ಮದು ಏರ್ಪೋರ್ಟ್ಸ್ ಏನಿರ್ತಾವಲ್ಲ, ಏರ್ಪೋರ್ಟ್ಸ್ ಹೆಂಗೆ ವರ್ಕ್ ಆಗುತ್ತೋ ಅದೇ ಥರ ಹಾಗಂಗೆ ಮಾಡಿದ್ದಾರೆ. ಸೊ ಇದು ಚಾರ್ಜ್ ಖಾಲಿ ಆಗೋವರೆಗೂ ಈ ಮೈಕಲ್ಲಿ ನಾವು ಮಾತಾಡ್ತಾ ಇರ್ಬೋದು. ಸೊ ಒನ್ಸ್ ಈ ಮೈಕಲ್ಲಿ ಚಾರ್ಜ್ ಖಾಲಿ ಆಯಿತಾ, ಮತ್ತೆ ಇದನ್ನ ಇಡಿ, ಮತ್ತೆ ಇದನ್ನ ತಗೊಂಡು ಕನೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಚಾರ್ಜ್ ಮಾಡುವ ಯಾವ ಯಾವ ಥರ ಅಂದರೆ, ಇದನ್ನು ಇಲ್ಲಿ ಕನೆಕ್ಟ್ ಮಾಡಿ ಟೂ ಟು ತ್ರೀ ಅವರ್ಸ್ ಇಟ್ಟರೆ ಫುಲ್ ಚಾರ್ಜ್ ಆಗುತ್ತೆ. ಸೊ ಇದು ಟ್ರಾವೆಲ್ ಮಾಡಬೇಕಾದ್ರೆಲ್ಲ ತುಂಬ ಯೂಸ್ ಆಗುತ್ತೆ. ಪ್ರತಿ ಸರಿ ಸಪ್ರೇಟ್ ಮೈಕ್ನೇ ಚಾರ್ಜ್ ಮಾಡಬೇಕು ಅನ್ನೋ ಟೆನ್ಷನ್ ಏನಿರಲ್ಲ ನಿಮಗೆ. ಈ ಥರ ಒಂದು ಕೇಸ್ ಇದ್ದರೆ ಆಟೋಮೆಟಿಕ್ಕಾಗಿ ಚಾರ್ಜ್ ಆಗ್ತಿರುತ್ತೆ. ಒಂದಾದ್ಮೇಲೆ ಒಂದು ಏನೋ ಮೈಕ್ನ ಇಟ್ಕೊಂಡು ಯೂಸ್ ಮಾಡ್ಬೋದು. ಹಂಗೂ ಎರಡನ್ನೂ ಅಟ್ ಎ ಟೈಮ್ ಯೂಸ್ ಮಾಡ್ತೀವಿ ಅಂದರೆ no worries. Minimum five to six hours ಆರಾಮಾಗಿ ಯೂಸ್ ಮಾಡ್ಬೋದು. ಯಾರನ್ನಾದ್ರೂ ಇಂಟರ್ವ್ಯೂ ಮಾಡ್ಬೇಕಂದ್ರೂ ಆರಾಮಾಗಿ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಒನ್ಸ್ ಇಂಟರ್ವ್ಯೂ ಕಂಪ್ಲೀಟ್ ಆದಮೇಲೆ ಆ ಎರಡು ಮೈಕ್ನ ತೆಗೆದು ಇದ್ರೊಳಗಡೆ ಇಟ್ಟರೆ ಆಟೋಮೆಟಿಕ್ಕಾಗಿ ಚಾರ್ಜ್ ಆಗುತ್ತೆ. ಇದು ಮತ್ತೆ ಈ ಥರ ರೂಮಲ್ಲಿ ಕುತ್ಕೊಂಡು ಮಾತಾಡೋಕ್ಕೆ ಅಷ್ಟು ಯೂಸ್ ಇಲ್ಲ. ಯಾವಾಗ ನೀವು ಹೊರಗಡೆ ಟ್ರಾವೆಲ್ ಮಾಡ್ತಿರ್ತೀರಾ, ಬೈಕಲ್ಲಿ ಓಡಾಡ್ತಿರ್ತೀರಾ, ಅಂಥ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಫ್ಯೂಚರ್ ಕೂಡ ಇದೆ, ಅದು ತುಂಬ ಯೂಸ್ ಆಗುತ್ತೆ. ನೀವು ಔಟ್ಸೈಡ್ ಇದ್ದಾಗ ನಿಮ್ಮ ಬ್ಯಾಕ್ಗ್ರೌಂಡ್ ವಾಯ್ಸ್ನೆಲ್ಲ ರಿಮೂವ್ ಮಾಡಿ ಏನು ನಿಮ್ಮ ವಾಯ್ಸ್ ಇದೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡುತ್ತೆ. ತುಂಬ ನಾಯ್ಸ್ ರಿಡಕ್ಷನ್ ಆಗುತ್ತೆ. ಚೆನ್ನಾಗಿದೆ ಮೈಕು. ನಾವು ಕೊಟ್ಟಿರೋ ಅಮೌಂಟ್ಗೆ ಇದು ವರ್ತು. ಫೈನಲಿ ಇದರ ಕಾಸ್ಟ್ ಬಂದ್ಬಿಟ್ಟು ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ.
ಇದಾಗಿತ್ತು ನಮ್ಮ ಪ್ರಾಡಕ್ಟ್ನ ರಿವ್ಯೂ. ತುಂಬ ಚೆನ್ನಾಗಿದೆ, ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ಬೋದು. ಯಾರಾದರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿರೋರು ನಮ್ಮ ಥರ ಈ ಥರದ್ದೊಂದು ಇನ್ವೆಸ್ಟ್ ಮಾಡ್ಬೋದು, ಯಾವುದೇ ಥರದ ಮೋಸ ಇಲ್ಲ ಅಂತ ಹೇಳ್ತೀನಿ. ಈ ಈ ಮೈಕಲ್ಲಿ ಆಡಿಯೋ ಕ್ವಾಲಿಟಿ ಹೆಂಗೆ ಬಂತು ಕಮೆಂಟ್ ಮಾಡಿ. ನಮಗಂತೂ ತುಂಬ ಚೆನ್ನಾಗಿ ಕೇಳಿಸಿದೆ, ನಿಮ್ಗೆ ಹೆಂಗೆ ಕೇಳಿಸಿದೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಸುಮ್ಮನೆ ನೋಡ್ಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಹೊಸ ವಿಡಿಯೋ ಜೊತೆ ಹೊಸ ಕಂಟೆಂಟ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, take care, bye bye.
ಅಷ್ಟೇ.